ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಕನ್ನಡದ ಖ್ಯಾತ ಪ್ರೊಫೆಸರ್ TS ವೆಂಕಣ್ಣಯ್ಯನವರು ಕೆಲಸದ ಮೇಲೆ ಮೇಲಿಂದ ಮೇಲೆ ಬೆಂಗಳೂರಿಗೆ ಬಂದು ಹೋಗ್ತಾ ಇದ್ರು. ಅವರು ಮೈಸೂರಿನಿಂದ ರಾತ್ರಿ ರೈಲು ಹಿಡಿಯಬೇಕಾದಾಗ ಮನೆಯಿಂದ ನಡೆದೇ ರೈಲ್ವೆ ನಿಲ್ದಾಣಕ್ಕೆ ಹೋಗೋರು. ಜಟಕಾ ಗಾಡಿಯನ್ನು ತೆಗೆದುಕೊಂಡೋರಲ್ಲ. ಬೆಂಗಳೂರಿನಲ್ಲಿ ಬೆಳಿಗ್ಗೆ ಇಳಿದ ಮೇಲೆ ನಡೆದುಕೊಂಡು ಸ್ನೇಹಿತರ ಮನೆಗೆ ಹೋಗಿ ಅಲ್ಲಿಯೇ ಕಾಫಿ ಕುಡಿಯೋರು. ನೀವು ಯಾಕೆ ಕುದುರೆ ಗಾಡಿಯಲ್ಲಿ ಹೋಗಬಾರ್ದು ಅಂತ ಕೇಳಿದ್ರೆ ಸುಮ್ಮನೆ ಹಣ ವ್ಯರ್ಥ, ಅದನ್ನೇ ಉಳಿಸಿದ್ರೆ ಒಂದು ಬಡ ಸಂಸಾರದ ಒಂದು ದಿನದ ಊಟದ ಖರ್ಚನ್ನು ನಿಭಾಯಿಸ್ಬೋದು ಅನ್ನೋರು. ಅವರಿಗೆ ನಶ್ಯದ ಚಟವಿತ್ತು. ಅದನ್ನು ಹಾಕಿಕೊಳ್ಳುವಾಗ ಈ ಅಭ್ಯಾಸವನ್ನು ಬಿಟ್ಟರೆ ಚೆನ್ನಾಗಿರ್ತಿತ್ತು. ಈ ವ್ಯರ್ಥವಾದ ಖರ್ಚನ್ನು ಮಾಡೋದನ್ನು ಬಿಟ್ಟು ಯಾವುದಾದರೂ ದಾಸಯ್ಯನಿಗೆ ಕೊಟ್ಟಿದ್ರೆ ಊಟ ಮಾಡ್ಕೋತಿದ್ದ ಪಾಪ ಅಂತ ಗೊಣಗಿಕೊಳ್ಳೋರು. ಅವರನ್ನು ಯಾರಾದರೂ ಹೀಗೆ ನೋಡಿದ್ರೆ ಎಂಥ ಜಿಪುಣರಪ್ಪ ಅಂತ ಅಂದ್ಕೊಳ್ಬೋದಿತ್ತು. ಒಂದಿನ ಮನೆಯಲ್ಲಿದ್ದಾಗ ಅಂಚೆಯವನು ಆ ದಿನದ ಟಪಾಲನ್ನು ತಂದುಕೊಟ್ಟು ಹೋದ. ವೆಂಕಣ್ಣಯ್ಯನವರು ಒಂದೊಂದನ್ನೇ ತೆಗೆದು ಓದಿ ಮಡಚಿ ಇಡ್ತಾಯಿದ್ರು. ಅಲ್ಲೊಂದು ದೀರ್ಘವಾದ ಪತ್ರ ಬಂದಿತ್ತು. ಅದನ್ನು ಓದ್ತಾ ಓದ್ತಾ ವೆಂಕಣ್ಣಯ್ಯನವರು ಗಂಭೀರರಾದರು. ಮತ್ತೊಮ್ಮೆ ಆ ಪತ್ರವನ್ನು ಓದಿ ಅಂತರ್ಮುಖರಾದರು. ಅವರ ಮುಖದಿಂದ ಒಂದು ದೀರ್ಘ ನಿಟ್ಟುಸಿರು ಬಂತು. ಕಣ್ಣು ಮುಚ್ಚಿ ಕುಳಿತರು. ಸ್ವಲ್ಪ ಸಮಯದ ನಂತರ ಅಲ್ಲಿ ಓದ್ತಿದ್ದ ತಮ್ಮ ತಸು ಶಾಮರಾಯರನ್ನು ಕರೆದು, ಶಾಮಣ್ಣ, ಆ ಕಪಾಟಿನಲ್ಲಿ ಎಷ್ಟು ಹಣ ಇದೆ ನೋಡಿತಾ ಅಂದರು. ಶಾಮರಾಯರು ಎದ್ದು ಹೋಗಿ ದುಡ್ಡು ಎಣಿಸಿ ಹೇಳಿದರು, 150 ರೂಪಾಯಿ ಇದೆ ಅಣ್ಣ. ಹೌದೇ, ಅಷ್ಟು ಸಾಲದಲ್ಲ, ನೀನು ಸೊಸೈಟಿಗೆ ಹೋಗಿ ಇನ್ನೊಂದು 100 ರೂಪಾಯಿನ ತೆಗೆದುಕೊಂಡು ಬಾ ಅಂದರು ವೆಂಕಣ್ಣಯ್ಯನವರು. ನಂತರ ಸೊಸೈಟಿಯ ಪಾಸ್ಬುಕ್ ತೆಗೆದು ನೋಡಿದ್ರೆ ಅದರಲ್ಲಿ ಇದ್ದದ್ದು ಕೇವಲ 40 ರೂಪಾಯಿ. ಒಂದು ಕ್ಷಣ ಯೋಚನೆ ಮಾಡಿ ಹೇಳಿದರು, ಪರವಾಗಿಲ್ಲ ಶಾಮಣ್ಣ, ನನಗೆ ಸೊಸೈಟಿಯಿಂದ 100 ರೂಪಾಯಿ ಓವರ್ ಡ್ರಾಫ್ಟ್ ಮಾಡುವ ಸೌಲಭ್ಯವಿದೆ, ಹೋಗಿ 100 ರೂಪಾಯಿ ತೆಗೆದುಕೊಂಡು ಬಾ. ಹಣಕ್ಕೆ ಚೆಕ್ ಬರೆದುಕೊಟ್ರು. ಶಾಮಣ್ಣ ಹೋಗಿ ಹಣ ತಂದುಕೊಟ್ರು. ಈಗ ಒಟ್ಟು 250 ರೂಪಾಯಿ ಶೇಖರಣೆ ಆಯಿತು. ಆಗ ವೆಂಕಣ್ಣಯ್ಯನವರು ತಾವು ಓದ್ತಾ ಇದ್ದಂಥ ಪತ್ರದಲ್ಲಿದ್ದ ವಿಳಾಸವನ್ನು ಒಂದು ಕಾಗದದ ಮೇಲೆ ಬರೆದುಕೊಟ್ಟು ತಮ್ಮನಿಗೆ ಹೇಳಿದ್ರು, ಶಾಮಣ್ಣ, ಈ ವಿಳಾಸಕ್ಕೆ 250 ರೂಪಾಯಿ ಮನೆ ಆರ್ಡರ್ ಮಾಡಿ ಬಾ. ಪಾಪ ಯಾವುದೋ ಬಡ ಹುಡುಗ ಲಾ ಕಾಲೇಜಿನಲ್ಲಿ ಓದ್ತಾ ಇದ್ದಾನೆ, ಪರೀಕ್ಷೆಗೆ ಕಟ್ಟಲಿಕ್ಕೆ ಹಣ ಇಲ್ವಂತೆ. ಛೇ, ಇಡೀ ವರ್ಷವೆಲ್ಲ ಓದಿದ್ದು ವ್ಯರ್ಥವಾಗ್ತದೆ. ಶಾಮಣ್ಣ ಹೊರಟು ನಿಂತಾಗ ಮತ್ತೆ, ನೋಡು, ಮನೆ ಆರ್ಡರ್ ಮಾಡಿದ ಮೇಲೆ ಆ ಮನೆ ಆರ್ಡರ್ ರಸೀತಿಯನ್ನು, ಆ ವಿಳಾಸ ಬರೆದಿರುವ ಕಾಗದವನ್ನು ಅಲ್ಲೇ ಹರಿದು ಹಾಕಿ ಬಂದ್ಬಿಡು, ಮನೆಯಲ್ಲಿ ಯಾರಿಗೂ ಗೊತ್ತಾಗೋದು ಬೇಡ ಅಂತ ಎಚ್ಚರಿಸಿದ್ರು. ಅಷ್ಟೇ ಅಲ್ಲ, ಆ ಬಡ ಹುಡುಗ ಬರೆದಿದ್ದ ಪತ್ರವನ್ನು ಕೂಡ ಹರಿದು ಹೊರಗೆಸೆದು ಬಿಟ್ಟಿದ್ರು.
ಕುದುರೆ ಗಾಡಿಯಲ್ಲಿ ಹೋದರೆ ನಸ್ಯ ಸೇದಿದರೆ ಹಣ ವ್ಯರ್ಥವಾಗ್ತದೆ ಅಂತ ಗೊಣುತ್ತಿದ್ದ ವೆಂಕಣ್ಣಯ್ಯನವರು ಹೀಗೆ ಹಣ ಕೊಡುವಾಗ ಯಾವತ್ತೂ ಕೂಡ ಹಿಂದೆ ಮುಂದೆ ನೋಡಿದ್ದಿಲ್ಲ. ಅಂತ ಮಹಾನುಭಾವರು ನಮ್ಮ ಸಮಾಜದ ಕೀರ್ತಿ ಪತಾಕೆಗಳಿದ್ದ ಹಾಗೆ. ಕತೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.